ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivation Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಸಪೋಸ್ ನಾವು ಯಾರಿಗಾರು ಇಷ್ಟಪಟ್ಟಿರ್ತೀವಿ ಅನ್ಕೊಳ್ಳೋಣ, ಅವ್ರ ಮೇಲೆ ನಮ್ಗೆ ಅತಿ ಹೆಚ್ಚಾಗಿ ಯಾವ ಟೈಮಲ್ಲಿ ಕೋಪ ಬರುತ್ತೆ ಗೊತ್ತಾ? ಈ ವಿಡಿಯೋದಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗತ್ತೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ hundred percent. Okay, first point ನೋಡೋಣ. ಅವ್ರ ಮುಂದೆ ಇನ್ನೊಬ್ಬರನ್ನ ಹೊಗಳಿದಾಗ, ಯಾರನ್ನ ಇಷ್ಟಪಡ್ತಿರ್ತೀರಿ ಅಥವಾ ಅವ್ರು ನಿಮ್ಮನ್ನ ತುಂಬಾ ಇಷ್ಟಪಡ್ತಿರ್ಬೇಕಾದ್ರೆ ಅವ್ರ ಮುಂದೆ ಇನ್ನೊಬ್ಬರ ಹುಡುಗ ಆಗ್ಲಿ ಹುಡುಗಿ, ಅಥವಾ ಈ ಹುಡುಗಿ ಮುಂದೆ ನೀವು ಇನ್ನೊಂದು ಹುಡುಗಿನ, ಈಗ ಹುಡುಗ ಹುಡುಗಿ ಮುಂದೆ ಇನ್ನೊಂದು ಹುಡುಗಿನ ಹೊಗಳಿದಾಗ ತನ್ನ ಲವರ್ ಮುಂದೆ ಆಬ್ವಿಯಸ್ಲಿ ಸಿಟ್ಟು ಬಂದೇ ಬರುತ್ತೆ. ಎಷ್ಟು ಸಿಟ್ಟು ಬರುತ್ತೆ ಅಂತ ಹೇಳಿದ್ರೆ ಏನಾರು ತಗೊಂಡ್ ತಲೆಗೆ ಹೊಡೆದ್ ಬಿಡೋಣೇನೋ ಅಷ್ಟು ಕೋಪ ಬರುತ್ತೆ. ಅಂದ್ರೆ ಹೊಗಳದೆ ಇಷ್ಟಪಡೋದು. ಆಸ್ it is ಹುಡುಗಿ ತನ್ನ ಬಾಯ್ ಫ್ರೆಂಡ್ ಹತ್ರ ಬೇರೆ ಹುಡುಗನ ಹೊಗಳಿದಾಗ ಅಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಒಂದು ಕೋಪ ಅನ್ನೋದು ಬಂದೇ ಬರುತ್ತೆ. ಯಾರಿಗೂ ಅದಿಷ್ಟ ಆಗಲ್ಲ, ಒಂದ್ ಜೆಲಸ್ ಫೀಲ್ ಆಗುತ್ತೆ. ನಮ್ಮವ್ರದ್ದು ಸ್ವಾರ್ಥ ಅನ್ನೋದಿರುತ್ತಲ್ಲ, ಲವ್ವೇ ಹಾಗೆ ನಮ್ದು ಅನ್ನೋದೊಂದು ಬೌಂಡ್ರಿ ಹಾಕ್ಬಿಡುತ್ತೆ. ಸೊ ಆ ಬೌಂಡ್ರಿ ಹಾಕಿರ್ಬೇಕಾದ್ರೆ ಅದು ನಮ್ದು ಮಾತ್ರ, ಅಲ್ಲಿ ಯಾರು ಎಂಟರ್ ಆಗಕ್ ಯಾರು ಇಷ್ಟಪಡಲ್ಲ, ರೈಟ್? ಹಾಗಿರ್ಬೇಕಾದ್ರೆ ನೀವು ಇನ್ಯಾರನ್ನೋ ಹೊಗಳ್ತೀರಾ, ಇನ್ಯಾರಿಗೋ ಕಂಪ್ಯಾರಿಸನ್ ಕೊಡ್ತೀರಾ ಅಂದಾಗ ಡೆಫಿನೆಟ್ಲಿ ಅವ್ರಿಗೆ ಕೋಪ ಅಂತೂ ಮೂಗಿನ ತುದಿನಲ್ಲೇ ಇರುತ್ತೆ, ರೈಟ್? ಸೊ ಈ ಟೈಮಲ್ಲಿ ಯಾ ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಿ, ನಿಮ್ಮ ಬಾಯ್ ಫ್ರೆಂಡ್ ನಿಮ್ಮ ಗರ್ಲ್ ಫ್ರೆಂಡ್ ಹತ್ರ ಇನ್ನೊಬ್ಬರನ್ನ ಹೊಗಳಕ್ ಮಾತ್ರ ಹೋಗ್ಬೇಡಿ. ಇಲ್ಲ ಅಂದ್ರೆ ನಿಮ್ಗೆ ಅವತ್ತು ಹಂಡ್ರೆಡ್ ಪರ್ಸೆಂಟ್ ಚಿತ್ರಾನ್ನನೇ ಆಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪದೇ ಪದೇ ಸುಳ್ಳು ಹೇಳುವಾಗ ಯಾವ ಲವ್ವರು ಇಷ್ಟಪಡಲ್ಲ. ಈಗ ಉದಾಹರಣೆಗೆ ಹುಡುಗ ಪದೇ ಪದೇ ತನ್ನ ಹುಡುಗಿ ಮುಂದೆ ಸುಳ್ಳು ಹೇಳ್ತಿರ್ಬೇಕಾದ್ರೆ ಹುಡುಗಿ ಒಂದಿನ ಗೊತ್ತಾಗತ್ತೆ, ಅಂದ್ರೆ ನನ್ನ ನಂಬ್ಸಕ್ ಎಷ್ಟು ಸುಳ್ಳು ಹೇಳಿದ್ಯಾ ಈ ತರದ್ದು ಅಂತ ಒಂದ್ ಕೆಟ್ಟ ಕೋಪ ಬರುತ್ತೆ. ಯಾಕೆಂದ್ರೆ ನೀವ್ ಏನಿರಿ ಜೆನ್ಯೂನ್ ಆಗಿರಿ, ಸೇಮ್ ಆಸ್ it is ಹುಡುಗಿನೂ ಅಷ್ಟೇ, ಹುಡುಗನಿಗೆ ಪದೇ ಪದೇ ಸುಳ್ಳು ಹೇಳ್ತಾ ಇದ್ರೆ ಅಲ್ಲೊಂದ್ ನಂಬಿಕೆ ಸಾಯ್ತಾ ಇರತ್ತೆ. ಟ್ರಾನ್ಸ್ಪರೆಂಟ್ ಬೇಕು ಒಂದ್ ರಿಲೇಶನ್ಶಿಪ್ಗೆ. ಆ ಟ್ರಾನ್ಸ್ಪರೆಂಟ್ ಇರ್ಬೇಕಂದ್ರೆ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳ್ತಾ ಇದ್ರೆ ಅಂದ್ರೆ ನಿಮ್ಮ ನಂಬಿಕೆ ಹೊರಟೋಗಿದೆ ಅಂತ ಅರ್ಥ. ಇದನ್ನ ಯಾವ ಹುಡುಗ, ಯಾವ ಹುಡುಗಿ, ಯಾವ ಫ್ರೆಂಡ್ಶಿಪ್, ಯಾವ ಸಂಬಂಧಿಕರಲ್ಲಿ ಯಾರು ಇಷ್ಟಪಡಲ್ಲ ಸುಳ್ಳು. ಅದಕ್ಕೆ ಸುಳ್ಳನ್ನ ಮಾತ್ರ ಹೇಳಲಿಕ್ಕೆ ಹೋಗ್ಬೇಡಿ. ರಿಲೇಶನ್ಶಿಪ್ ಇದೆಯಾ, ಇವತ್ತಿನ ತನಕ ಹೇಳಿದೀರಾ ಅವ್ರಿಗೆ ಗೊತ್ತಿಲ್ಲಂಗೆ, ಓಕೆ, ನೋ ಪ್ರಾಬ್ಲಮ್. ಇವತ್ತಿಂದ ಬದಲಾಗಿ ನಾಳೆ ದಿನ ಗೊತ್ತಾಗ್ಬಿಟ್ರೆ ಆ ಸುಳ್ಳನ್ನು ಮುಚ್ಚಕ್ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗತ್ತೆ, ಆ ಸುಳ್ಳನ್ನು ಮುಚ್ಚಕ್ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗತ್ತೆ. ಬೇಕಾಗಿಲ್ಲ, ನೀವು ಆಮೇಲೆ ಸುಳ್ಳುಗಾರರಾಗ್ಬಿಡ್ತೀರಿ ಜೀವನ ಪರ್ಯಂತ. ಸೊ ಹಂಗಿರ್ಬೇಕಾದ್ರೆ ಸುಳ್ಳನ್ನ ಹೇಳಕ್ ಹೋಗ್ಬೇಡಿ. ಸಾಧ್ಯ ಆದಷ್ಟು ಇವತ್ತಿಂದ ಏನ್ ಆ ಕ್ಷಣಕ್ಕೆ ಬೇಜಾರಾಗ್ಬೋದು, ಇರೋದನ್ನ ನೇರವಾಗಿ ಟ್ರಾನ್ಸ್ಪರೆಂಟ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾತಾಡಿ. ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಏನಂದ್ರೆ, ಫೋನ್ ಕಾಲ್ ಆರ್ ಮೆಸೇಜ್ಗೆ ರಿಪ್ಲೈ ಬರ್ದೇ ಇದ್ದಾಗ, ನೀವು ತುಂಬಾ ಇಷ್ಟಪಟ್ಟಿರ್ತೀರಾ, ಮಾತಾಡಿರ್ತೀರಾ, ಸೊ ನಿಮ್ಮ ಫೋನ್ ಕಾಲ್ ಅವರಿಗೆ ರೆಸ್ಪಾನ್ಸ್ ಆಗಿಲ್ಲ, ರಿಪ್ಲೈ ಬಂದಿಲ್ಲ ಅಂದ್ರೆ ಕೆಟ್ಟ ಕೋಪ ಬರುತ್ತೆ ಅವ್ರಿಗೆ, ಸಿಟ್ಟೆ ಬಂದ್ಬಿಡುತ್ತೆ ನೀವು ರಿಪ್ಲೈ ಮಾಡದೇ ಇದ್ದಾಗ. ಸೊ ಅದಕ್ಕೆ ಈ ಮೂರು ಸಿಚುವೇಶನ್ ಅಲ್ಲಿ ನಿಮ್ಮ ಲವ್ವರ್ಸ್ಗೆ ಕೋಪ ಬರುವಂತ ಸಾಧ್ಯತೆ, ಎಸ್ಪೆಷಲಿ ಈ ಫೋನ್ ಕಾಲ್ದು ಅಷ್ಟು ಮುಖ್ಯ ಇರುತ್ತೆ. ಫೋನ್ ಕಾಲ್ ವಿಚಾರದಲ್ಲಿ ನೀವು ಆನ್ಲೈನ್ ಇರ್ತೀರಿ, ರಿಪ್ಲೈ ಮಾಡ್ತಿಲ್ಲ ಅಂದಾಗ ಫೋನ್ ತಗೊಂಡು ಎಲ್ಲಾರು ಸಿಕ್ಕರೆ ಆ ಟೈಮಲ್ಲಿ ಬೀಸ್ ಒಗ್ದು ಬಿಡ್ಬೇಕೇನೋ ಆ ಲೆವೆಲ್ ಸಿಟ್ಟು ಬರ್ತಾ ಇರತ್ತೆ. ಸೊ ಹಂಗಿರ್ಬೇಕಾದ್ರೆ ಈ ಮೂರು ಟಿಪ್ಸ್ ನ ಅರ್ಥ ಮಾಡ್ಕೊಳ್ಳಿ. ನಿಮ್ ನಿಮ್ ಲವರ್ ಹತ್ರ ಇದನ್ನ ನೀವು ಮಾಡ್ತಾ ಇದ್ರೆ ಅವಾಯ್ಡ್ ಮಾಡ್ಕೊಂಡು ಚೆನ್ನಾಗಿರೋ ಟ್ರೈ ಮಾಡಿ. ಒಂದು ಲೈಫು ಇರೋ ಒಂದು ಲವರ್ನ ಚೆನ್ನಾಗಿ, ಒಂದೇ ಲವರ್ ಇರ್ಬೇಕು, ಬೇಡ ಬೇಡ. ಸೊ ಚೆನ್ನಾಗಿ ನಿಮ್ಮ ಲವರ್ನ ಲೈಕ್ ಅವ್ರು ಖುಷಿಯಾಗಿ ನೀವು ಖುಷಿಯಾಗಿ ಮದುವೆ ಆಗಿ ಬಾಳಿ ಬದುಕುವಂತ ಒಂದು ಒಳ್ಳೆ ಯೋಚನೆ ನಿಮ್ದಾಗಿರ್ಲಿ. ಅಂಡ್ ಲವ್ ಇಂದ ಪ್ರಾಬ್ಲಮ್ ಮಾಡ್ಕೋಬೇಡಿ, ಓಕೆನಾ? ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.